ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇರ್ತವೆ. ಯಾವ ಪಕ್ಷ ಬಂದ್ರೆ ಏನು, ನಮ್ಮ ಅಭಿವೃದ್ಧಿ ಚಿಂತನೆ ಮಾಡೋರು ಯಾರು, ಹೀಗೆಲ್ಲ. ಆದರೆ ಇವತ್ತೊಂದು ನಿಮಗೆ ದೇಶದಲ್ಲಿ ಅಂದರೆ ರಾಜ್ಯದಲ್ಲೇ ಆಗಲಿ, ದೇಶದಲ್ಲೇ ಆಗಲಿ, ಅಥವಾ ನಮ್ಮ ಜಿಲ್ಲೆಯಲ್ಲೇ ಆಗಲಿ, ಬಹುತೇಕ ನಾವು ಒಂದು ಹೊಸ ಹೆಜ್ಜೆಯನ್ನು ಇಡ್ತಕ್ಕಂಥವ್ರು ಅನಿಲ್ ಪಿ.ಮೆಣಸಿನಕಾಯಿ. ಜನಪರವಾಗಿ, ಜನಧ್ವನಿಯಾಗಿ ಅವರು ಯಾವಾಗಲೂ ಚಿಂತನೆಯನ್ನು ಮಾಡ್ತಾರೆ. ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ವಿಚಾರ ಮಾಡ್ತಾರೆ. ಆ ಕ್ಷೇತ್ರದ ಯೋಜನೆಗಳು, ಜ್ವಲಂತ ಸಮಸ್ಯೆಗಳು, ಇವುಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅವುಗಳಿಗೆ ಪರಿಹಾರ ಕಂಡು ಹಿಡಿಯಬೇಕು, ಪರಿಹಾರ ಕಾಣಿಸ್ಬೇಕು, ನಮ್ಮ ಜನ ಸುಖವಾಗಿರಬೇಕು, ಖುಷಿಯಾಗಿರಬೇಕು, ಸಾರ್ವತ್ರಿಕ ಬದುಕು ಚೆನ್ನಾಗಿರಬೇಕು ಅನ್ನುವಂಥ ಒಂದು ಚಿಂತನೆ ಅವರು. ಆ ಹಿನ್ನೆಲೆಯಲ್ಲಿ ಈಗ ಸಾಕಷ್ಟು ನೀವು ನೋಡಿದಿರಿ, ಅವರು ಮನಕುಲಿಕಾಗಿ ಭಿಕ್ಷೆ ಬೇಡಿದರು, ಮೊನ್ನೆ ಸಮಾನತೆಗಾಗಿ ಕಾರ್ಯಕ್ರಮ ಹಾಕೊಂಡ್ರು, ಆಮೇಲೆ GCL ಕ್ರಿಕೆಟ್ಗಳನ್ನು ಮಾಡಿದರು, ಜನತಾ ಸದನವನ್ನು ಮಾಡಿದರು. ಹೀಗೆ ಹೊಸ ಹೊಸ ಚಿಂತನೆ, ಹೊಸ ಹೊಸ ವಿಚಾರ, ಜನರ ಬಳಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾರೆ. ಈ ಒಂದು ಚಿಂತನೆಯನ್ನು ಮಾಡಿದ್ದಾರೆ ಜನತಾ ಸಂವಾದ ಸದನ ಅಂತ. ಇದು ಶನಿವಾರ 20-4-2024 ಬೆಳಗ್ಗೆ 11 ಗಂಟೆಗೆ APMC ಸಭಾಭವನ, APMCಯಲ್ಲಿರುವಂಥ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ನಡೀತಿದೆ. ಅಲ್ಲಿ ಬಹಳಷ್ಟು ಜನಪ್ರತಿನಿಧಿಗಳನ್ನು ಕರೆಸಿ ಜನರ ಸಮಸ್ಯೆಗಳನ್ನು ನೇರವಾಗಿ ಚರ್ಚೆ ಮಾಡುವಂಥದ್ದು, ಸಂವಾದ ಮಾಡುವಂಥದ್ದು, ಆ ಸಮಸ್ಯೆಗಳಿಗೆ ಬೆಳಕನ್ನು ಚೆಲ್ಲುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಜನತಾ ಸಂವಾದ ಸದನ ಮಾಡ್ತಾ ಇದ್ದಾರೆ. ಸೊ ಇದರ ಉದ್ದೇಶ ಏನು, ಯಾತಕ್ಕಾಗಿ ಮಾಡ್ತಾ ಇದ್ದಾರೆ, ಯಾರಿಗಾಗಿ ಮಾಡ್ತಾ ಇದ್ದಾರೆ, ಇದರ ಸಾಧಕ ಬಾಧಕಗಳನ್ನು ಏನು ತಿಳ್ಕೊಳ್ಳಿಕ್ಕೆ ನಾವು ಇವತ್ತು ಅನಿಲ್ ಮೆಣಸಿನಕಾಯಿ ಅವರ ಜೊತೆಗಿದ್ದೇವೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೇವೆ ಸರ್.
ನಮಸ್ಕಾರ ಸರ್.
ಸರ್, ಏನಿದು ಹೊಸ ಚಿಂತನೆ ಜನತಾ ಸಂವಾದ ಸದನ?
ಈಗಾಗಲೇ ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಕಳೆದ ಬಾರಿ ಸನ್ಮಾನ್ಯ ಶಿವಕುಮಾರ್ ಉದಾಸಿ ಅವರು 3 ಬಾರಿ ಅವರು ಲೋಕಸಭೆಯಲ್ಲಿ ಹ್ಯಾಟ್ರಿಕ್ ಜಯವನ್ನು ಸಾಧಿಸಿದರು. ಹಲವಾರು ಅಭಿವೃದ್ಧಿ ಕೆಲಸಗಳು ಅವ್ರ ಪೀರಿಯಡಲ್ಲಿ ಆಗ್ತಕ್ಕಂಥದ್ದು, ಕೆಲವು ಬಾಕಿ ಇರತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ವಿಶೇಷವಾಗಿ ಒಂದು ವಿಷನರಿ ಲೀಡರ್, ನನಗೆ ಬೊಮ್ಮಾಯಿ ಸಾಹೇಬ್ರ ಬಗ್ಗೆ ವಿಶೇಷವಾದಂಥ ಪ್ರೀತಿ, ಅವರಲ್ಲಿರ್ತಕ್ಕಂಥ ಜನಪರ ಕಳಕಳಿ, ನೀರಾವರಿ ಕ್ಷೇತ್ರದಲ್ಲಿ ಅವರು ಮಾಡಿದಂಥ ಸಾಧನೆ, ಅವರು ಮುಖ್ಯಮಂತ್ರಿಗಳಾದ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಪಾಪ್ಯುಲರ್ ಪ್ರೋಗ್ರಾಮ್ ಕೊಡೋದ್ರ ಜೊತೆಗೆ ರಿಸರ್ವೇಷನ್ ಅದೇನು ದಿಟ್ಟ ಹೆಜ್ಜೆಯನ್ನು ಇಟ್ಟಂಥವರು ಹಲವಾರು ಕಾರ್ಯಕ್ರಮಗಳನ್ನು ಈ ರಾಜ್ಯದ ಜನತೆಗೆ ಕೊಟ್ಟಿರೋದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ನಮಗೆಲ್ಲೋ ಒಂದು ಕಡೆ ಯಾರು ಶಿವಕುಮಾರ್ ಉದಾಸಿಯವರು ತಮ್ಮ ವೈಯಕ್ತಿಕ ವಿಚಾರದಿಂದ ಚುನಾವಣೆಯಿಂದ ಏನು ದೂರ ಸರಿದ್ರು, ನಮಗೆಲ್ಲೇ ಒಂದು ಕಡೆ ಅದೊಂದು ಚಿಂತೆ ಕಾಡ್ತಾ ಇತ್ತು, ಯಾರು ಅಭ್ಯರ್ಥಿಯಾಗಿ ಬರ್ತಾರೋ ಅಂತೇಳಿ. ನಮಗೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಅಭ್ಯರ್ಥಿ ಆಗಿರೋದು ನಿಜವಾಗ್ಲೂ ಕೂಡ ಅತ್ಯಂತ ಸಂತೋಷವಾಗಿದೆ. ಮತ್ತು ಅವರು ಯಾವತ್ತೂ ಕೂಡ ಅವರ ಇಡೀ ರಾಜಕೀಯ ಜೀವನದಲ್ಲಿ ಜನರ ಜೊತೆಗೆ ಇದ್ಕೊಂಡು ಜನರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಕೊತಾನೆ ಬಂದಿದ್ದಾರೆ. ಇವತ್ತು ನಮ್ಮ ಅಭ್ಯರ್ಥಿ, ಲೋಕಸಭೆ ಅಭ್ಯರ್ಥಿ ಗದಗ ಭಾಗದ ಜನರಿಗೆ ಹತ್ತಿರ ಆಗಬೇಕು ಅಂತಕ್ಕಂಥ ಆಶಯ ಕೂಡ ನಂದಾಗಿದೆ. ಜೊತೆಗೆ ಖಂಡಿತವಾಗ್ಲೂ ಅವ್ರ ಗೆಲುವಿನಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಭಾಳ ಅತ್ಯಂತ ಹೆಚ್ಚು ಲೀಡು, ಅದ್ಭುತವಾದಂಥ ಲೀಡನ್ನು ಗೆಲ್ಲೋದ್ರ ಮೂಲಕ ನರೇಂದ್ರ ಮೋದಿ ಅವರಿಗೆ ಕೂಡ ಒಂದು ದೊಡ್ಡ ಶಕ್ತಿಯಾಗಿ ಅವರಲ್ಲಿ ಕೇಂದ್ರದಲ್ಲಿ ಇರ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗೂ ಕೂಡ ಈ ಸಂದರ್ಭದಲ್ಲಿದೆ. ಮತ್ತು ಅಂಥ ಒಬ್ಬ ನಾಯಕರನ್ನ ಗದಗ ಜನತೆಗೆ ಇವತ್ತು ವೋಟರ್ಸ್ ಪಬ್ಲಿಕ್ಕಿಗೆ ಅವರನ್ನು ಪರಿಚಯಿಸುವುದು, ಅವ್ರು ಮಾಡಿದಂಥ ಕಾರ್ಯಗಳನ್ನು, ಕಾರ್ಯಕ್ರಮಗಳನ್ನು ತಿಳಿಸ್ತಕ್ಕಂಥ ಉದ್ದೇಶ ಒಂದು, ಜೊತೆಗೆ ಅವ್ರಿಗೂ ಕೂಡ ಇಲ್ಲಿ ಜನರ ಸಮಸ್ಯೆಗಳ ಜೊತೆಗೆ ಅವ್ರ ಭಾವನೆಗಳು ಏನಿದಾವೆ ಅನ್ನೋದನ್ನು ತಿಳ್ಕೊಳ್ಳೋ ಒಂದು ಪ್ರಯತ್ನಕ್ಕೆ ಈ ಒಂದು ಸಂವಾದದ ಕಾರ್ಯಕ್ರಮ ಯೋಚನೆ ಮಾಡಿದೆ. ನಾನು ಕೂಡ ಬೊಮ್ಮಾಯಿ ಸಾಹೇಬರಿಗೆ ಇದನ್ನು ತಿಳಿಸಿದಾಗ ಅತ್ಯಂತ ಖುಷಿಪಟ್ಟರು. ಅಲ್ಲಪ್ಪ, ಗೆದ್ದ ಮೇಲೆ ಸಂವಾದ ಮಾಡ್ತಾರೆ, ಏನಾದರೂ ಒಂದು ಅಧಿಕಾರ ಇದ್ದಾಗ ಸಂವಾದ ಮಾಡ್ತಾರೆ. ಇಲ್ಲ ಸರ್, ನೀವು ಜನರನ್ನ, ನಮ್ಮ ಜನರ ಭಾವನೆಗಳನ್ನು ಸ್ವಲ್ಪ ನೀವು ಅವ್ರ ಕಷ್ಟಗಳಾಗಿರ್ಬೋದು, ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ನೀವು, ನಾವು ಕೇಳಿಲ್ಲ ಅಂದ್ರೆ ನೀವು ಕೊಡ್ತೀರ ಖಂಡಿತವಾಗ್ಲೂ. ಆದರೂ ಕೂಡ ಜನ ನಿಮ್ಮ ಜೊತೆಗೆ ಒಂದು ಅರ್ಧ ಗಂಟೆ, 1 ಅವರ್ ನೀವು ಟೈಮ್ ಕೊಟ್ಟರೆ ಅವರು ಇಲ್ಲಿರ್ತ ಯಾವ ರೀತಿ ಇಲ್ಲಿ ಅಭಿವೃದ್ಧಿ ಆಗಬೇಕಾಗಿದೆ, ಗದಗನ್ನ ಪರಿಸ್ಥಿತಿ ಯಾವ ರೀತಿ ಇದೆ, ಯಾವ ರೀತಿ ಬದಲಾಗಬೇಕು. ಯಾಕಂದ್ರೆ ಬೇರೆ ಬೇರೆ ಪಕ್ಕದ ಹುಬ್ಳಿಗೆ ಹೋದರೆ ಜನರಿಗೆ ಗೊತ್ತಾಗತ್ತೆ ಇಲ್ಲಿ ಡೆವಲಪ್ಮೆಂಟ್ ಏನು, ಈ ಕಡೆ ಕೊಪ್ಪಳಕ್ಕೆ ಹೋದರೆ ಇಲ್ಲಿ ಡೆವಲಪ್ಮೆಂಟ್. ಗದಗ ಅನ್ನೋದು ಎಲ್ಲೇ ಒಂದು ಕಡೆ ಒಂದು ಮೂಲೆಯಲ್ಲಿ ನಾವು ಏನೂ ಅಭಿವೃದ್ಧಿ ಇರಲಾರ್ದನೆ ಸಿಕ್ಕಾಕ್ಕೊಂಡು ನರಳ್ತಾ ಇದೀವಿ. ಗದಗರಲ್ಲಿ ಸಾಕಷ್ಟು ರಿಸೋರ್ಸಸ್ ಇದೆ, ಕ್ರೀಡಾ ಪ್ರೇಮಿಗಳಿದ್ದಾರೆ. ಕ್ರೀಡಾ ಪ್ರೇಮಿಗಳ ಜೊತೆಗೆ ಸಾಕಷ್ಟು ಜನ ಕ್ರೀಡಾಪಟುಗಳು ಇಲ್ಲಿಂದ ತಯಾರಾಗಿ ಹೋಗಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಕಾರ್ಖಾನೆಗಳು ಇಲ್ಲ, ಜೊತೆಗೆ ಹಲವಾರು ಸಮಸ್ಯೆಗಳನ್ನು ಕೂಡ ಇಲ್ಲಿರೋದು. ನಾವು ಹೇಳೋದಿಷ್ಟೇ, ಜನರ ಭಾವನೆಗಳನ್ನು ಜನರದ್ದೇ ಸನ್ಮಾನ್ಯ ನಮ್ಮ ಅಭ್ಯರ್ಥಿಗಳಾದರು ತಿಳ್ಕೊಳ್ತಕ್ಕಂಥದ್ದಾಗ್ಬಿಟ್ರೆ ಮುಂದೆ ನಮ್ಗೆ ಸರಳವಾಗಿ ಆ ಕೆಲಸನೂ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಖಂಡಿತವಾಗ್ಲೂ ಮಾಡ್ತಾರೆ. ಜನ ಹೇಳಿದ್ರೆ ಮಾಡ್ಬೇಕಂತಕ್ಕಂಥದ್ದಲ್ಲ, ಅವರು ಒಬ್ರು ದೂರದೃಷ್ಟಿ ಇರ್ತಕ್ಕಂಥ ನಾಯಕರು. ಆ ದೃಷ್ಟಿಕೋನದಿಂದ ನನಗೆ ಬಹಳಷ್ಟು ಜನ ಬೊಮ್ಮಾಯಿ ಸಾಹೇಬರು ಬಂದಾಗ ನಮಗೂ ಹೇಳ್ರಿ, ನಮ್ಮನ್ನು ಭೇಟಿ ಮಾಡಿಸ್ರಿ ಅಂತ ಪಬ್ಲಿಕ್, not ನಮ್ಮ ಪಾರ್ಟಿಯವರು ಪ್ರತಿ ಕಾರ್ಯಕ್ರಮದಲ್ಲಿ ಸಿಕ್ಕೇ ಸಿಗ್ತಿರ್ತಾರೆ. ಪಬ್ಲಿಕ್ ಕೇಳ್ಕೊಂಡಾಗ ನನಗೆಲ್ಲೇ ಒಂದು ಕಡೆ ಇದೊಂದು ಆಲೋಚನೆ ಬಂತು. ಈ ರೀತಿ ಒನ್ ಅವರ್ ಒಂದು ಸಂವಾದವನ್ನು ಅವ್ರ ಜೊತೆಗೆ ಮಾಡಿದಾಗ ಜನರಿಗೆ ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಬದಲಾವಣೆಗಳ ಜೊತೆಗೆ ಜನರ ಮನಸ್ಸನ್ನಕ್ಕೆ ಹತ್ತಿರ ಆಗ್ತಕ್ಕಂಥ ಕೆಲಸ ಮಾಡ್ಬೇಕಂತ ನಾನು ಅಂದ್ಕೊಂಡು ಈ ಸಂವಾದದ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡಿದ್ದೆ.
ಎಸ್ ಸರ್, ಈ ಸಂವಾದದಲ್ಲಿರುವಂಥ ವಿಷಯಗಳ ಚರ್ಚೆ ಏನು, ಸಮಯ, ಎಷ್ಟು ಜನ ಕೂಡ್ತಾರೆ, ಯಾವಾಗ ನಡೀತಿದೆ?
ಅಲ್ಲ, ಬಹಳಷ್ಟು ಜನರಿಗೆ ಅದೇ ಹೇಳ್ತೇನಲ್ಲ, ಸಂಘ ಸಂಸ್ಥೆಗಳಾಗಿರ್ಬೋದು, ಅವರೇ ಇವತ್ತು ನಮಗೆ ಸರ್ ನಮಗೂ ಅವಕಾಶ ಮಾಡಿಕೊಡ್ತೀರಾ, ನಾವು ಬೊಮ್ಮಾಯಿ ಸಾಹೇಬ್ರು ನೋಡಬೇಕು, ಅವ್ರ ಜೊತೆಗೆ ಮಾತನಾಡಬೇಕು, ನಮ್ಮ ಕಷ್ಟನೂ ಹಂಚ್ಕೋಬೇಕು, ಗದಗ ಬದಲಾವಣೆ ಆಗಬೇಕು. ಇವತ್ತು ಒಳ್ಳೆಯ ವ್ಯಕ್ತಿ, ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ನಮಗೆ ಹೆಮ್ಮೆ ಅನಿಸುತ್ತೆ ಇವತ್ತು ಗದಗ ಲೋಕಸಭಾ ಅಭ್ಯರ್ಥಿ ಆಗ್ತಾಯಿದ್ದಾರೆ, ಅಭ್ಯರ್ಥಿ ಆಗಿದ್ದಾರೆ, ಜೊತೆ ಖಂಡಿತವಾಗ್ಲೂ ಗೆದ್ದು ಬರ್ತಾರೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ನಮ್ಮ ಸಲಹೆಗಳು ಅನ್ನೋಕ್ಕಿಂತ ನಮ್ಮ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥದ್ದು, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಸುಮಾರು ಸಾವಿರಾರು ಜನ ಪಾಲ್ಗೊಳ್ತಾರೆ. ಪಾಲ್ಗೊಂಡು ಎಲ್ಲರೂ ಕೂಡ ಮಾತನಾಡೋಕ್ಕಾಗಲ್ಲ. ನಾವು ಅವ್ರಿಗೆ ಹೇಳಿದ್ವಿ, ಒಂದು ಕ್ವಶನ್ ನೀವೇ ಒಂದು ಕ್ವಶನ್ ತಯಾರು ಮಾಡಿ ಕೊಡಿ, ನಾಳೆ ಬಂದಂಥ ಸಂದರ್ಭದಲ್ಲಿ ನೀವು ಒಂದು 100 ಜನ ಇರ್ತೀರ, ನಿಮ್ಗೆ ಕಾಮನ್ ಪ್ರಶ್ನೆ ಒಂದೇ ಇರುತ್ತೆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರುತ್ತೆ, ಅದನ್ನು ಒಬ್ಬರು ನಿಂತು ನೀವು ಕೇಳ್ರಿ. ಅದಕ್ಕೆ ಬೊಮ್ಮಾಯಿ ಸಾಹೇಬರು ಯಾವ ರೀತಿ, ಆಮೇಲೆ he is a committed leader.
Okay,
ಈಗ ಫಾಲ್ಸ್ ಆಗಿ ಏನು ಕೊಡಲ್ಲ, ಫಾಲ್ಸ್ ಕಮಿಟ್ಮೆಂಟ್ ಕೊಡಲ್ಲ ಮನುಷ್ಯ. ಆಗೋದನ್ನ ಆಗತ್ತೆ ಅಂತ ಹೇಳ್ತಾರೆ, ಆಗ್ಲಾರ್ದು ಇದು ನನ್ನ ವ್ಯಾಪ್ತಿಯಲ್ಲಿ ಬರಲ್ಲ ಅಂತ ಹೇಳ್ತಾರೆ. ಸೊ ಅವ್ರ ವ್ಯಾಪ್ತಿಗೆ ಏನು ಬರುತ್ತೆ, ಮತ್ತು ಅವ್ರ ಪ್ರಭಾವನೂ ಕೂಡ ಇದೆ. ಅವ್ರ ವ್ಯಾಪ್ತಿ ಲೋಕಸಭಾ ವಿಷಯದ ಜೊತೆಗೆ ಅವರು ಮುಖ್ಯಮಂತ್ರಿ ಆಗಿ ಕೆಲಸ ಏನು ಮಾಡಿದ್ದಾರೆ, ಅಧಿಕಾರಿಗಳೇ ಆಗಿರ್ಬೋದು, ಮತ್ತು ಅವರು ಅವರ ತಿಳ್ಕೊಂಡಿದ್ದಾರೆ.
ಎಲ್ಲ ಇಲಾಖೆಗಳನ್ನ ತಿಳ್ಕೊಂಡಿದ್ದಾರೆ.
ಜೊತೆಗೆ ಅವ್ರಿಗೆ ಒಂದು ಹೇಳಿ, ನಾಳೆ ಇಲ್ಲಿ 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 ಲೋಕಲ್ ಸಮಸ್ಯೆ ಇದ್ರು ಕೂಡ ಅವರು ಅದಕ್ಕೆ ಸ್ಪಂದಿಸಿ ಅವರು ಒತ್ತಾಯ ಮಾಡಿ, ಇವತ್ತು ಸರ್ಕಾರ ಬೇರೆ ಇದ್ರು ಕೂಡ ಮಾಡ್ತಕ್ಕಂಥದ್ದು ಅದು ಕೂಡ ಅನುಕೂಲ ಆಗುತ್ತೆ.
ಎಸ್, ಮಾಡಿಸೋ
ಸೊ ಆ ದೃಷ್ಟಿಕೋನ ಇಟ್ಕೊಂಡು ನಾನು ಅವ್ರಿಗೂ ಕೂಡ ಹೇಳಿದ್ದೇನೆ ಸಾಹೇಬ್ರಿಗೆ.
ಇದು ರಾಜಕೀಯೇತರವಾಗಿನೋ ಅಥವಾ ಬಿಜೆಪಿಗೆ ಸಂಬಂಧಪಟ್ಟಿದ್ದು?
ಅಲ್ಲಲ್ಲ, ಇದು ಭಾರತೀಯ ಜನತಾ ಪಕ್ಷ ಅಂತಲ್ಲ. ಇವತ್ತು ದೇಶದಲ್ಲಿ ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಬದಲಾವಣೆ ತಂದಿರತಕ್ಕಂಥದ್ದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಚಾರ, ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿ. ಜನರಿಗೆ ಖಂಡಿತವಾಗ್ಲೂ ಮೋದಿಯವರಿಗೆ ಓಟ್ ಹಾಕ್ಬೇಕು, ಮೋದಿಯವರ ಕಾರ್ಯಕ್ರಮಗಳನ್ನ, ಮೋದಿಯವರ ಬದಲಾವಣೆಯನ್ನ ಕಣ್ಣಿಂದ ನೋಡ್ತಕ್ಕಂಥ ಜನ ಇವತ್ತು ಒಂದು ತೀರ್ಮಾನಕ್ಕೆ ಜನ ಇದ್ದಾರೆ. ನಾವು ಮೋದಿಯವರಿಗೆ ಓಟ್ ಹಾಕ್ತೀವಿ, ಮೋದಿ ಗ್ಯಾರಂಟಿ ಬಗ್ಗೆ ಓಟ್ ಹಾಕ್ತೀವಿ, ಮೋದಿಯವರ ಮೇಲೆ ವಿಶ್ವಾಸ ಇದೆ. ಯಾಕಂದ್ರೆ ಕಾಂಗ್ರೆಸ್ಸಿನ ಆಡಳಿತ ನೋಡಿದಾರೆ ಜನ. ಈ ಹೊಸ ಬದಲಾವಣೆಯನ್ನು ನೋಡಿದಾಗ ಖಂಡಿತವಾಗ್ಲೂ ಇದೇನನ್ನು ಮತದಾರರ ಸೆಳಿತಕ್ಕಂಥ ಪ್ರಯತ್ನ ಅಂತೂ ಅಲ್ಲ. ಆದ್ರೆ ಮೋದಿಯವರನ್ನ ನೋಡಿದ್ವಿ, ಬೊಮ್ಮಾಯಿಯವ್ರನ್ನ ನೋಡ್ಬೇಕಲ್ಲ ಹತ್ತಿರದಿಂದ.
ಓಕೆ,
ಬೊಮ್ಮಾಯಿಯವರು ಕೂಡ ಅಷ್ಟೇ ಅತ್ಯಂತ ದೂರದೃಷ್ಟಿ ಪ್ಲಸ್ ಅಭಿವೃದ್ಧಿ ಪರ ಪ್ಲಸ್ ಒಂದು ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ. ಮತ್ತು ಅಂಥ ವ್ಯಕ್ತಿನೂ ನಮ್ಮ ಕಣ್ಣು ಮುಂದೆ ನಮ್ಮ ಅಭ್ಯರ್ಥಿ ಆದಾಗ, ಈಗ ನಾನು ಒಬ್ಬ ಕಾಮನ್ ವೋಟರ್ ಆದ್ರೆ ನಾನು ಅವ್ರನ್ನ ನೋಡಬೇಕು, ಅವ್ರನ್ನ ತಿಳ್ಕೊಬೇಕು, ಅವ್ರನ್ನ ಮಾತಾಡಿಸ್ಬೇಕು. ನನ್ನಲ್ಲಿ ಒಂದು ಏನೋ ಒಂದು ಚಿಂತನೆ ಇರುತ್ತೆ, ನನ್ನಲ್ಲಿ ಒಂದು ಏನೋ ಕಲ್ಪನೆ ಇರುತ್ತೆ, ಅದನ್ನ ಅವ್ರ ಮುಂದೆ ಹಂಚ್ಕೋಬೇಕು ಅಂತಕ್ಕಂಥ ಆಸೆ ಇರುತ್ತಲ್ಲ, ಅವ್ರಿಗೆ ಈಗ ವೇದಿಕೆ ಕಲ್ಪಿಸ್ಕೊಡ್ತಾ ಇದ್ದಾರೆ.
ಅಲ್ಲಿ ಇದ್ರ ಈಗ ಅಗತ್ಯ ಇತ್ತ ಅಂತ ಈ ಚುನಾವಣೆ ಸಂದರ್ಭದಲ್ಲಿ?
ಅಲ್ಲ, ಚುನಾವಣೆಯಲ್ಲೇ ತಿಳ್ಕೊಬೇಕಲ್ಲ ನಮ್ಮ ಅಭ್ಯರ್ಥಿ ಯಾರಂತ.
ಹೇಗಿದಾರ, ಏನು ಅವ್ರ ಅನುಭವ?
ತಿಳ್ಕೊಬೇಕಲ್ಲ. ಈಗ ನಾನು ಕೂಡ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಕಳೆದ ಬಾರಿ ನಾನು 1 ರೂಪಾಯಿ ಒಂದು ರೊಟ್ಟಿ, ಒಂದು ನಾಣ್ಯ ಒಂದು ರೊಟ್ಟಿ ಅಂತಕ್ಕಂಥ ಅಭಿಯಾನ ಜೊತೆಗೆ ಯಾಕೆ ಹೋದೆ? ಅವ್ರ ಒಂದು ಸಂಪರ್ಕದ ಜೊತೆಗೆ ಅವ್ರದ್ದು ಕಷ್ಟ, ನೋವು, ಸಂಗತಿ, ಅವ್ರು ಯಾವ ರೀತಿ ಬದುಕ್ತಾ ಇದ್ದಾರೆ ಅವ್ರು ನೋಡಿ ತಿಳ್ಕೊಬೇಕು. 1 ರೂಪಾಯಿ ಯಾಕೆ ನಾನು ಕೇಳಿದ್ನೆ ಅಂದರೆ, ಅದನ್ನು ನಾಮಿನೇಷನ್ಗೆ ಏನು ಡೆಪಾಸಿಟ್ ಮಾಡಿದೆ, ನಾನು ಚುನಾಯಿಸ್ಬೇಕಂತ ತೀರ್ಮಾನ ಮಾಡಿದಂಥ ಅಭ್ಯರ್ಥಿ ನನ್ನ ಹಕ್ಕಿರ್ಬೇಕು ಅಂತ ಹೇಳಿ 1 ರೂಪಾಯಿ ಅವ್ರದ್ದು ಕೂಡ ಹೆಮ್ಮೆಯಿಂದ ಹೇಳ್ಕೋಬೇಕು. ಆ ದೃಷ್ಟಿಕೋನದಿಂದ ಮಾಡಿದೆ. ಅಂದರೆ ಅವರ ಹತ್ತಿರ ಹೋದೆ, ನಾವೆಲ್ಲ ಕೈ ಮುಕ್ಕೊಂಡು ಹೋಗೋದಲ್ಲ.
ಈಗ
ನಾವು ಜನರ ಸೇವಕರು. ಜನರ ಭಾವನೆಗಳನ್ನು ತಿಳ್ಕೊಲಾರ್ದೇ ನಾನು ಸುಮ್ಮನೆ ಒಂದು ಕ್ಯಾಂಪೇನ್ ಮಾಡ್ತೇನೆ ಅನ್ನೋದಲ್ಲ. ಅವನ ದೃಷ್ಟಿಕೋನ ರಾಜಕೀಯೇತರ ಅಂತಲ್ಲ, ರಾಜಕೀಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಖಂಡಿತ ನಾನು ಹೇಳಿದ್ನಲ್ಲ, ಇವತ್ತು ಎಂಟೈರ್ ಪಾರ್ಲಿಮೆಂಟ್ ಕ್ಷೇತ್ರದಾಗ ಇಡೀ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರ ಅಲೆ ಯಾವ ರೀತಿ ಇದೆ ಅದು ಎಲ್ಲರಿಗೂ ಗೊತ್ತಿರತಕ್ಕಂಥ. ಜನ ತೀರ್ಮಾನ ಮಾಡಿದರೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ಬೇಕಂತ. ಅದ್ರ ಜೊತೆಗೆ ನಮ್ಮ ಅಭ್ಯರ್ಥಿಗೂ, ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಅಭ್ಯರ್ಥಿ ಇದ್ದಾಗ ಒಂದು ಅವ್ರಿಗೆಲ್ರಿಗೂ ಒಂದು ಪ್ರೀತಿ, ಅವ್ರನ್ನ ನೋಡ್ಬೇಕು, ಅವ್ರನ್ನ ಮಾತಾಡ್ಸ್ಬೇಕಂತಿದ್ದಾಗ, ಇದು ರಾಜಕೀಯೇತರ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ವಿ. ಅವರು ಕೂಡ ಖುಷಿ ಪಡ್ತಾರೆ. ಅವರು ಒಬ್ಬ ಅಭ್ಯರ್ಥಿಗಳ ಜೊತೆಗೆ ನೇರ ಸಂವಾದ ಮಾಡಿದಾಗ ಅವ್ರಿಗೂ ಕೂಡ ಬೊಮ್ಮಾಯಿಯವರು ಕಾರ್ಯಕ್ರಮಗಳು ನೋಡಿರ್ತಾರೆ. ಆದ್ರೆ ಬೊಮ್ಮಾಯಿ ಜೊತೆಗೆ ಮಾತಾಡಿದೆ ಒಂದು ವಿಶ್ವಾಸ ಇನ್ನೂ ಹೆಚ್ಚು ಅವರಲ್ಲಿ ಬರುತ್ತೆ ಅಂತಕ್ಕಂಥ.
ಆಗ್ಬೋದು. ಎಸ್ ಸರಿ, ಇನ್ನೊಂದು ಪ್ರಶ್ನೆ, ಈ ಸಂವಾದದಲ್ಲಿ ಆಗುವಂತ ಚರ್ಚೆಗಳೇನು ವಿಷಯ ಇದೆ ಅಲ್ಲ, ಆ ವಿಷಯಗಳಿಗೆ ಸಮರ್ಪಕವಾಗಿ ಪರಿಹಾರ ಸಿಗತ್ತಾ ಅಂತ, ಇದು ಭರವಸೆಯಾಗಿ ಉಳಿಯುತ್ತಾ, ಗ್ಯಾರಂಟಿನಾ?
ಅಲ್ಲಲ್ಲ ಅಲ್ಲ, ಇಲ್ಲ ನೋಡ್ರಿ, ಎಲ್ಲ ಪಕ್ಷಗಳು ಮ್ಯಾನಿಫೆಸ್ಟೋವನ್ನು ಬಿಡುಗಡೆ ಮಾಡ್ತಾರೆ. ಚುನಾವಣೆ ಬಂದಂಥ ಸಂದರ್ಭದಲ್ಲೇ ಮಾಡ್ತಾರೆ ಮ್ಯಾನಿಫೆಸ್ಟೋವನ್ನು. ಆ ಭರವಸೆಗಳನ್ನು ಕೊಡ್ತಾರೆ, ಸುಳ್ಳು ಭರವಸೆಗಳನ್ನು ಕೊಡ್ತಾರೆ, ಆಗಲಾರದಂಥ ಭರವಸೆಗಳನ್ನು ಕೊಡ್ತಾರೆ. ಇವತ್ತು ಕಾಂಗ್ರೆಸ್ನವರು ಏನು 1 ಲಕ್ಷ ರೂಪಾಯಿ ಇದು ದಿವಾಳಿ ಹೋಗುತ್ತೆ ದೇಶನೇ ಅಂತ ಗ್ಯಾರಂಟಿಗಳನ್ನು ಕೂಡ ಜನರಿಗೆ ಮರಳು ಮಾಡ್ತಕ್ಕಂಥದ್ದು ಕೊಡ್ತಾರೆ. ಭರವಸೆಗಳು ಅನ್ನೋಕ್ಕಿಂತ ಈ ಲೋಕಸಭಾ ವ್ಯಾಪ್ತಿಯಲ್ಲಿ ಏನೇನು ಕಾರ್ಯಕ್ರಮಗಳ ಉದಾಸಿಯವರ ನಂತರ ಏನು ಬಾಕಿ ಉಳಿದಿದಾವೆ, ಏನು ಆಗಬೇಕಾಗಿದೆ, ಇಲ್ಲ ಹೊಸದು ಏನಾಗಬೇಕಾಗಿದೆ, ಜನರಿಗೂ ತಿಳಿಸ್ಬೇಕಲ್ಲ. ಜನರಿಗೂ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು. ಅದೇ ಅಭ್ಯರ್ಥಿ ಬಾಯಿಂದ ಬಂದಾಗ ಜನರಿಗೊಂದು ವಿಶ್ವಾಸ ಬರುತ್ತೆ, ಹೌದು ಇವತ್ತು ಬೊಮ್ಮಾಯಿಯವರು ನಮ್ಮ ನಾಯಕರು, ಬೊಮ್ಮಾಯಿಯವರು ಗದಗಿನ ನಾಯಕರು, ನಮ್ಮ ಲೋಕಸಭೆ ಅಭ್ಯರ್ಥಿ, ಮುಂದೊಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮುತ್ತಾರೆ, ಅವ್ರು ಖಂಡಿತವಾಗ್ಲೂ ನಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ಭಾವನೆ ಖಂಡಿತವಾಗ್ಲೂ ಬರುತ್ತೆ.
ಏನ್ ಎಂಪಿಗೆ ಏನ್ ಇರ್ತಿತ್ತು? ಒಂದ್ ದಿಶಾ ಮೀಟಿಂಗ್ ಮಾಡೋದು ಬಿಟ್ರೆ ಏನ್ ಇರ್ತೈತೆ?
ಅಲ್ಲ, ದಿಶಾ ಮೀಟಿಂಗ್ ಜೊತೆಗೆ ಈಗ ಹಲವಾರು ಕೇಂದ್ರ ಸರ್ಕಾರದಿಂದ ನಾನು ಹೇಳಿದ್ನಲ್ಲ, ಉದಾಸಿಯವರಿದ್ದಂಥ ಸಂದರ್ಭದಲ್ಲಿ ಏನು ನಮಗೆ ಕೇಂದ್ರೀಯ ವಿದ್ಯಾಲಯ ಸ್ಯಾಂಕ್ಷನ್ ಆಯಿತು, ಇನ್ನೂ ಕೂಡ ಅದು ಬಂದಿರಲ್ಲ, ಬಂದಿದೆ, ಜಾಗ ಬೇಕಾಗಿದೆ, ಅದು ಒಂದು ಬಾಕಿ ಇದೆ.
ಬಂದಿಲ್ಲ ಅದು. ಜನ
ಮತ್ತು ಬೊಮ್ಮಾಯಿಯವರೇ ಇದ್ದಂಥ ಮುಖ್ಯಮಂತ್ರಿಗಳು ಇದ್ದಂಥ ಸಂದರ್ಭದಲ್ಲಿ ಗದಗ ಯಲಬುರ್ಗಿ ಮಾರ್ಗಕ್ಕೆ 635 ಕೋಟಿ ಲ್ಯಾಂಡ್ ಅಕ್ವಿಷನ್ ಬಿಡುಗಡೆ ಮಾಡಿದರು. ಅದು ಅವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದು ಶೀಘ್ರಗತಿಯಲ್ಲಿ ಅದಕ್ಕೆ ಕೆಲಸ ಮಾಡಿಸ್ಬೇಕಂಥದ್ದು. ಇನ್ನು ಹೊಸ ಟ್ರೈನ್ಗಳು, ವಂದೇ ಭಾರತ್ ಅಂತ ಟ್ರೈನ್ಗಳು ಎಲ್ಲ ಕಡೆ ಬರ್ತದೆ, ಗದಗಿನಲ್ಲಿಯೂ ಅದು ಬರ್ಬೇಕಂತಕ್ಕಂಥದ್ದು. ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಬೆಳಿಬೇಕಂತಕ್ಕಂಥದ್ದು. ಇವತ್ತು ಸೆಂಟ್ರಲ್ ಸ್ಪೋರ್ಟ್ಸ್ ಯೂತ್ಸ್, ನಾವು ಉದಾಸಿಯವರಿದ್ದಾಗ ಕಂಟಿನ್ಯೂಸ್ ಆಗಿ ಸ್ಪೋರ್ಟ್ಸ್ ಸಿಟಿ ಆಗಬೇಕು, ಸ್ಪೋರ್ಟ್ಸ್ ಸಿಟಿ ಆಗಬೇಕು ಅಂತಕ್ಕಂಥದ್ದು.
ಅದು ಯೂನಿವರ್ಸಿಟಿ
ಸೌತ್ ಇಂಡಿಯಾದಲ್ಲೇ ಗದಗದಲ್ಲಿ ಒಂದು ದೊಡ್ಡ ಸ್ಪೋರ್ಟ್ಸ್ ಸಿಟಿ ಆಗಬೇಕು ಅಂತಕ್ಕಂಥ, ಯಾಕಂದರೆ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರ್ ಈ ಮಣ್ಣಿನಲ್ಲೇ ಇದೆ. ಆ ದೃಷ್ಟಿಕೋನದಿಂದ ಆಗಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ವಿ, ಅದು ಇನ್ನೂ ಪೆಂಡಿಂಗ್ ಇದೆ. ಅಂಥದಕ್ಕೆ ಇವರು ಒಬ್ಬ ಮಾಜಿ ಮುಖ್ಯಮಂತ್ರಿ ಕೇಂದ್ರದಾಗ ಹೋದಾಗ ದೊಡ್ಡ ಶಕ್ತಿಯಾಗಿರ್ತಾರೆ, ಅವ್ರ ಮಾತುಗಳು ನಡೀತಾವು, ಅದನ್ನು ತರ್ತಕ್ಕಂಥ ಪ್ರಯತ್ನ ಆಗಿರ್ಬೋದು. ನಾನು ಹೇಳ್ತಾ ಇದ್ದೇನೆ, ಭಾರತ್ ಮಾಲಾ ರಸ್ತೆ ಇವತ್ತೇನು ಕಾರವಾರ ಕೈಗಾ ಇಳಕಲ್ವರೆಗೂ ಆಗಬೇಕಾಗಿದೆ, ಅದೇನೋ ಒಂದು ಸ್ವಲ್ಪ ಅಡಚಣೆ ಆಗಿ ಅದು ಪೆಂಡಿಂಗ್ ಇದೆ. ಅಂತ ಅದನ್ನು ಸರಿ ಮಾಡಿದರೆ ಅಲ್ಲಿ ಚಿಲ್ಲಿ ಕ್ಲಸ್ಟ್ರು, ಹೆಸರು ಕ್ಲಸ್ಟ್ರು ಬರೋದ್ರಿಂದ ರೈತರಿಗೂ ಅನುಕೂಲ ಆಗುತ್ತೆ, ಜೊತೆಗೆ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತೆ. ಇಲ್ಲಿ ಕಪ್ಪತ್ತಗುಡ್ಡದ ಪರಿಸರ ಇರೋದ್ರಿಂದ ಒಂದು ಸೆಂಟ್ರಲ್ ಆಯುರ್ವೇದಿಕ್ ರಿಸರ್ಚ್ ಸೆಂಟರ್ ತರೋದಾಗಿರ್ಬೋದು, ಜೊತೆಗೆ ಸಾಫ್ಟ್ ಬೇಸ್ಡ್ ಆಯುರ್ವೇದಿಕ್ ಪಾರ್ಕ್ ತರ್ತಕ್ಕಂಥದ್ದಾಗಿರ್ಬೋದು. ನೇಕಾರ ಇದ್ದಾಗ ಸೆಂಟ್ರಲ್ ಜವಳಿ ನೇಕಾರ ಇದ್ದಾರೆ, ಅವ್ರಿಗೊಂದು ಉದ್ಯೋಗ ಸೃಷ್ಟಿ ಮಾಡಬೇಕು.
ಜವಳಿ ಪಾರ್ಕ್.
ಇಂಥವು ಒಬ್ಬ ಲೋಕಸಭೆ ಅಭ್ಯರ್ಥಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಒತ್ತು ಕೊಟ್ಟು ಆ ಕೆಲಸ ಮಾಡಿಸ್ತಕ್ಕಂಥ ಪ್ರಯತ್ನ ನಾವು ಮಾಡಿದಾಗ.
ಅಲ್ಲ, ಈಗ ಸಂವಾದದೊಳಗ ನಾಳೆ ರಾಜಕೀಯ ಆಗ್ಬಾರ್ದಂತ, ಜೊತೆಗೆ ಏನೇನೋ ಕೇಳಬಾರ್ದಂತ, ಏನ್ ಕೇಳ್ಬೇಕು ಸಂವಾದ ಏನು?
ಇಲ್ಲ ಇಲ್ಲ ಇಲ್ಲ, ನಾವು ಹೇಳಿದ್ವಿ ನಮ್ಮ ಸಬ್ಜೆಕ್ಟ್
ಈಗ ವೈಯಕ್ತಿಕ ನನಗೆ ಹಂಗಾತ್ರಿ, ನಂದು ಗ್ಯಾರಂಟಿ ಬಂದಿಲ್ರಿ, 2,000 ರೂಪಾಯಿ ಬರವಲ್ರಿ, ಇವೆಲ್ಲ ಪ್ರಶ್ನೆ ಸಣ್ಣ ಪುಟ್ಟ.
ಅಲ್ಲ, ಅಲ್ಲ ಅಲ್ಲ ಅಲ್ಲ, ತೋ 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 ಈ ಗ್ಯಾರಂಟಿ ಪ್ರಶ್ನೆ, ಗ್ಯಾರಂಟಿ ಯಾರಿಂದ ಬರ್ತಾ ಇಲ್ಲ?
ಒಬ್ಬ CM ಅವರು, ex-CM.
ಸುಳ್ಳು ಗ್ಯಾರಂಟಿ ಯಾರಿಂದ? ಯಾರಿಂದ? ನಾವೇನಾದ್ರು ಗ್ಯಾರಂಟಿ ಕೊಟ್ಟಿದ್ವು?
ಅಲ್ಲ, ಗ್ಯಾರಂಟಿ
ಭಾರತೀಯ ಜನತಾ ಪಕ್ಷವರು ಏನಾರು ಗ್ಯಾರಂಟಿ ಕೊಟ್ಟಿಲ್ಲ ನಾವು.
ಅಲ್ಲ, ನಾಳೆ ಇದನ್ನ ಕೇಳ್ತಾ ಕೂತ್ಕೋಬಾರ್ದು ಅಂತ.
ಇಲ್ಲ, ಅದಕ್ಕೆ ನಾವೇನ್ ಹೇಳಿದ್ವಿ, ಇಲ್ಲ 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 ಇಲ್ಲ, ಎಷ್ಟು ಇವತ್ತು ಸಂಘ ಸಂಸ್ಥೆಗಳಾಗಿರ್ಬೋದು, ಜನ ಇವತ್ತೇನು ಮಾಸಾಗಿ ಬರ್ತಾ ಇದಾರೆ ಆ ಕಾರ್ಯಕ್ರಮಕ್ಕೆ.
ಏನ್ ಕೇಳ್ಬೇಕು ಅವರು? ಏನ್ ಜ್ವಲಂತ ಸಮಸ್ಯೆಗಳು, ಬೇಸಿಕ್ ನೀಡ್ಸ್.
ಅದೇ ಹೇಳಿದ್ನಲ್ಲ, ಒಂದೇ ಸಬ್ಜೆಕ್ಟ್ ಅನ್ನ 100 ಜನ ಬಳಿ ಇದ್ದಾಗ ಅದು ಒಬ್ಬರು ಕೇಳ್ತಕ್ಕಂಥದ್ದು, ಅದಕ್ಕೆ ಸಮರ್ಪಕವಾಗಿ ಯಾವ ರೀತಿ ಉತ್ತರ ನಾನು ಹೇಳಿದ್ನಲ್ಲ, ಫಾಲ್ಸ್ ಸ್ಟೇಟ್ಮೆಂಟ್ ನಮ್ಮ ಬೊಮ್ಮಾಯಿ ಸಾಹೇಬರು ಮಾಡೋದಿಲ್ಲ, ಫಾಲ್ಸ್ ಕಮಿಟ್ಮೆಂಟ್ ಮಾಡಲ್ಲ.
ಹೌದು.
ಆಗ್ತಕ್ಕಂಥ ಕೆಲಸಗಳನ್ನು ಖಂಡಿತವಾಗ್ಲೂ ಮಾತು ಕೊಟ್ಟು ಮಾಡ್ತಾರಂತಕ್ಕಂಥ ವಿಶ್ವಾಸ ಇದೆ.
ಅಂದ್ರೆ ಸಾರ್ವಜನಿಕ ಸಮಸ್ಯೆಗಳಿಗೆ ಮಾತ್ರ ಇದು.
ಹೌದು, ಇದು ಮತ್ತೆ ಯಾಕೆ ಜನತಾ ಸಂವಾದ?
ವೈಯಕ್ತಿಕ ಅಲ್ಲ. ಪಬ್ಲಿಕ್, ಹಾ.
ಜನತಾ ಸಂವಾದ ಅನ್ನೋದು ಉದ್ದೇಶ ಏನು? ಆಮೇಲೆ ಒಬ್ಬ ರಾಜಕಾರಣಿ ಇಂಡಿವಿಜುವಲ್ ಆಗಿ ಏನ್ ಹೆಲ್ಪ್ ಮಾಡಕ್ಕಾಗತ್ತೆ?
ಅದೇ.
ಅವೆಲ್ಲ ಅವು ಕಾಂಗ್ರೆಸ್ನವರ ಆಟ.
ಎಷ್ಟು ನಿಮಿಷ ಏನು ಒಬ್ಬರು ಮಾತಾಡಬೇಕಾದ್ರೆ ಸಂವಾದಕ್ಕೆ ಎಷ್ಟು ನಿಮಿಷ, ಏನ್ ಟೈಮು, ನಿಖರತೆ?
ಅಲ್ಲ, ಹೆಚ್ಚು ಕಡಿಮೆ 1-1.5 ತಾಸ್ದಾಗ ಇದು ಕಾರ್ಯಕ್ರಮ ಮುಗಿಸ್ತೀವಿ.
ಓಕೆ.
ಸುಮಾರು ಒಂದು ಬೇರೆ ಬೇರೆ ವಿಷಯ ಸಂಬಂಧಪಟ್ಟಂಗೆ subject, developmental subject, not personal subject. ಈ ಅಭಿವೃದ್ಧಿ ಡೆವಲಪ್ಮೆಂಟಲ್ ಸಬ್ಜೆಕ್ಟನ್ನು ಅವ್ರಿಗೆ ಮಾತನಾಡೋದ್ರೊಳಗೆ ಅವಕಾಶ ಮಾಡಿಕೊಡ್ತೀವಿ.
ಅಭಿವೃದ್ಧಿ ಪರ.
ಎಲ್ಲ ದೃಷ್ಟಿಕೋನದಿಂದ ವಿಷಯಗಳು ಇವತ್ತು ಗ್ರಾಮೀಣ ಭಾಗದಾಗ ರೈತರ ವಿಷಯ ಇರ್ಬೋದು. ಇವತ್ತು ಜಾಲವಾಡಿಗೆ ಏತ್ ನೀರಾವರಿ ಕೊಟ್ಟಿದ್ದಾರೆ ಸನ್ಮಾನ್ಯ ಬೊಮ್ಮಾಯಿ ಅವರು, ರೈತರಿಗೆ ದೊಡ್ಡ ಕೊಡುಗೆ. ತುಂಗಭದ್ರನ್ನ ಕೆರೆ ತುಂಬಿಸ್ತಕ್ಕಂಥ ಅವ್ರು ಮುಖ್ಯಮಂತ್ರಿ ಸರ್.
ಅಲ್ಲ, ಕೃಷಿಕರ ಮಕ್ಕಳಿಗೆ ಅದು ವಿದ್ಯಾರ್ಥಿ ಇದ್ರ ಕೊಟ್ಟು ಬಿಟ್ರೆ ಅದು ದೊಡ್ಡ.
ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟರು. ಅದು ಕೂಡ ತಿಳಿಸ್ತಕ್ಕಂಥ ಕೆಲಸದ ಜೊತೆಗೆ ಗ್ರಾಮೀಣ ಭಾಗದಾಗ ಸಾಕಷ್ಟು ಫಸಲ್ ಬಿಮಾ ಯೋಜನೆಯಲ್ಲಿ ಕೆಲವೊಂದು ತೊಂದರೆಗಳಿದಾವೆ. ಅದು ಯಾವ ರೀತಿ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡಿ ಸರಿಪಡಿಸ್ತಕ್ಕಂಥದ್ದಾಗಿರ್ಬೋದು. ಕೆಲವೊಂದು ಕಡೆ ಬೇಡಿಕೆ ಇದೆ, ನಮ್ಮಲ್ಲಿ ಖರೀದಿ ಸೆಂಟರ್ಗಳು ಆಗಬೇಕು ಅಂತಕ್ಕಂಥದ್ದು, ಅಂತ ಇಂಡಸ್ಟ್ರಿಗಳು ಬೇಕು.
ಇಂಡಸ್ಟ್ರಿ ಬೇಕು.
ನಮ್ದು ಅದೇ ಹೇಳಿದ್ನಲ್ಲ, ಕ್ರೀಡಾ ಒಂದು ಸಿಟಿ ಆಗ್ಬೇಕಾಗಿ ನಾವು ಮನವಿ ಮಾಡ್ಕೊಳ್ತೇವೆ.
ಸರಿ.
ಸೊ ಇಂಥ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳು ಅಂದ್ರೆ ಅದನ್ನ ಮೀರಿ ನಾನು ಒಬ್ಬ ಲೋಕಸಭೆ ಅಭ್ಯರ್ಥಿಗೆ ಹೋಗಿ ನಾನು ಗಟರ್ ಸ್ವಚ್ಛ ಮಾಡಿಲ್ಲ ಅಂತಕ್ಕಂಥದ್ದು ಅದು ನಗರಸಭೆಗೆ ಸಂಬಂಧಪಟ್ಟದ್ದು ಅಂತ ಕೇಳಕ್ ಆಗಲ್ಲ, ಯಾರು ಕೂಡ ಕೇಳಬಾರ್ದು.
ಹಾ,
ಅದೊಂದು ಬಹಳ ಶಿಸ್ತುಬದ್ಧವಾಗಿ ನಾವು ಮಾಡ್ತಾ ಇದೀವಿ.
ಶಿಸ್ತುಬದ್ಧವಾದಂತ.
ಯಾಕಂದ್ರೆ ಹಿಂದಕ್ಕೆ ನಮಗೆ ಸದನ, ಜನತಾ ಸದನ ಮಾಡಿದಂಥ ಸಂದರ್ಭದಲ್ಲಿ ಅದ್ಭುತವಾಗಿ ಶಿಸ್ತುಬದ್ಧವಾಗಿ ಮಾಡಿದ್ವಿ. ಸೊ ಅದೇ ಒಂದು ದೃಷ್ಟಿಕೋನ ಇಟ್ಕೊಂಡು ಇದನ್ನು ಕೂಡ ಮಾಡ್ತೀವಿ. ಅಂದ್ರೆ ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಲೋಕಸಭಾ ಅಭ್ಯರ್ಥಿ ಗದಗಿನ ಜನತೆಗೆ ಹತ್ತಿರ ಆಗ್ಬೇಕು.
ಓಕೆ ಓಕೆ
ಪ್ಲಸ್ ಅವ್ರನ್ನ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಏನು ಅಭಿವೃದ್ಧಿ ಚಿಂತನೆಗಳು ಅವರಲ್ಲಿದಾವೆ, ಕಲ್ಪನೆಗಳು. ಪ್ರತಿಯೊಬ್ಬ ಯುವಕನಿಗೆ ಒಂದು ಹೊಸ ಹೊಸ ಕಲ್ಪನೆಗಳಿದಾವೆ. ಜನರಿಗೆ ಅಲ್ಲಿ ಆಗ್ತಾ ಇರೋ ಕೆಲಸ. ಪ್ರಹ್ಲಾದ್ ಜೋಶಿ ಅವರು ಹುಬ್ಳಿ ಧಾರವಾಡ ಯಾವ ನಮೂನಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ಕೊಪ್ಪಳ ಯಾವ ರೀತಿ ಡೆವಲಪ್ಮೆಂಟ್, ಮತ್ತೆ ಯಾಕೆ ಟಾಯ್ ಪಾರ್ಕ್ ಬರಲಿಲ್ಲ? It's central government programme ಅಲ್ಲ, ಇಂಡಸ್ಟ್ರಿ ತೊಗೊಂಬಂದಿದ್ವಿ, ಕ್ಲಸ್ಟರ್ ತೊಗೊಂಬಂದಿದ್ವಿ, ಅಲ್ಲಿ ಆಗೋದು ನೋಡ್ತಾ ಇದೀವಿ, ನಮ್ಮಲ್ಲಿ ಯಾಕಿಲ್ಲ?
ಹೌದು ಹೌದು.
ಅವ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಷಯಗಳನ್ನ ಚರ್ಚೆ ಮಾಡಿ ಮುಂದೆ ನಾವಿರ್ತೇವೆ ಸಾಹೇಬ್ರಿಗೆ ಬೆನ್ನು ಹತ್ಕೊಂಡು ಅದು ಮಾಡಿ ಸಾಹೇಬ್ರು, ಇದು ಮಾಡಿ ಸಾಹೇಬ್ರು ಮಾಡಿಸ್ತಕ್ಕ. ಆಮೇಲೆ ನಾವು ಹೇಳೋದು ಬೇಡ ಬೊಮ್ಮಾಯಿ ಸಾಹೇಬ್ರಿಗೆ, ಒಮ್ಮೆ ಅವ್ರು ನೋಟ್ ಮಾಡ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ಗದಗ ಒಂದು ಬದಲಾವಣೆ ದೃಷ್ಟಿಕೋನದಿಂದ ಮತ್ತೆ ನಮ್ಮ ಅಭ್ಯರ್ಥಿಯನ್ನ ಅವ್ರನ್ನ ಹತ್ತಿರಕ್ಕೆ ಮಾಡಿಸ್ತಕ್ಕಂಥ ಉದ್ದೇಶದಿಂದ ಈ ಒಂದು ಸಂವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಓಕೆ, ಯಾರ್ಯಾರು ಬರ್ತಾರೆ ಇದಕ್ಕೆ?
ಅಲ್ಲಿ ಹೇಳಿದ್ನಲ್ಲ, ಎಲ್ಲ ಸಂಘ ಸಂಸ್ಥೆಗಳು, ಜನತೆ, ಕಾಮನ್ ನೋಡ್ರಿ, ಸಿ ಪಾಲ್ರಿಗೆ ಹೇಳಿದ ಜನಪ್ರತಿನಿಧಿಗಳು ಅಂದ್ರೆ ಈ ಜನಪ್ರತಿನಿಧಿಗಳನ್ನ ನಮ್ಮ ಇಂಪಾರ್ಟೆಂಟು, ನಮ್ಮ ಜನರನ್ನ ನೇರವಾಗಿ ಬೊಮ್ಮಾಯಿ ಸಾಹೇಬ್ರಿಗೆ ಕನೆಕ್ಟ್ ಮಾಡಿಸೋದು ಒಂದು, ನಾವು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತೇವೆ.
ಅಲ್ಲಲ್ಲ, ಬೊಮ್ಮಾಯಿ ಜನಪ್ರತಿನಿಧಿಗಳು ಯಾರು?
ಸಿ ಪಾಟೀಲ್ರು ಅವರು ಕೂಡ ರಿಂಗ್ ರೋಡಿಗೆ ಸಾಕಷ್ಟು ಕೆಲಸಗಳಿಗೆ ಕೊಟ್ಟರು. ನಮ್ಮ ಬಂಡಿಯವರು ಬರ್ತಾರೆ, ಚಂದ್ರ ಲಮಾಣಿಯವ್ರಿಗೂ ಹೇಳ್ತೀವಿ, ಸಂಕನೂರವ್ರಿಗೂ ಹೇಳ್ತೀವಿ.
ಆದರೆ ನೇರವಾಗಿ ಈ ವಿಷಯ ಜನರು ಪ್ಲಸ್ ಬೊಮ್ಮಾಯಿ ಅವರು.
ಓಕೆ ಓಕೆ, ಮತ್ತೇನಾದ್ರು ಜನರಿಗೆ ಹೇಳೋದಿದ್ರೆ ಹೇಳಿ.
ಅಲ್ಲೇನಿಲ್ಲ, ಜನರು ಇದು ವಿಶೇಷವಾದಂಥ ಕಾರ್ಯಕ್ರಮ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ಸುಮ್ಮನೆ ನಿಮ್ಮ ಮನೆ ಬಾಗಿಲಿಗೆ ಬಂದು ಕೈ ಮುಗಿದು ಓಟ್ ಕೇಳೋದಲ್ಲ. ನಿಮ್ಮ ಭಾವನೆಗಳನ್ನ ಒಬ್ಬ ನಮ್ಮ ಲೋಕಸಭೆ ಅಭ್ಯರ್ಥಿಗೆ ಅರ್ಥ ಮಾಡ್ಕೊಂತಾರೆ ಅಂಥ ವ್ಯಕ್ತಿ ಇರೋದ್ರಿಂದ ನಿಮ್ಮನ್ನ ಅವ್ರ ಜೊತೆ ಒಂದು ನಿಮಿಷನೋ 2 ನಿಮಿಷನೋ ನೀವು ಅವ್ರ ಜೊತೆಗೆ ಒಂದು ಸಂವಾದ ಮಾಡಿದಾಗ ಅವ್ರ ಮನಸ್ಸು, ಅವ್ರು ನಿಮ್ಮ ಭಾವನೆಗಳು ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ಅವರು ಇಟ್ಕೊಂಡಂತ ಒಂದು ಹೊಸ ಕಲ್ಪನೆ, ಹೊಸ ಕಾರ್ಯಕ್ರಮಗಳ ಯಾವ ರೀತಿ ಬೇರೆ ಅಕ್ಕಪಕ್ಕ ಜಿಲ್ಲೆಗಳದು ಅವ್ರಿಗೂ ಕೂಡ ಇರುತ್ತೆ, ನನ್ನ ಕ್ಷೇತ್ರ ನಾನು ಮಾಡ್ಬೇಕು ನಂಬರ್ 1 ಅಂತಕ್ಕಂಥದ್ದು. ಈ ಒಂದು ಸಂವಾದದ ಮೂಲಕ ನಿಮ್ಮ ಭಾವನೆಗಳಿಗೆ ಅವರು ಹತ್ರ ಆಗ್ತಾರೆ. ಅವ್ರಿಗೆ ಕೈ ಜೋಡಿಸಿ ಅವ್ರ ಕೈ ಬಲಪಡಿಸ್ತಕ್ಕಂಥ ಕೆಲಸ ತಾವು ಮಾಡಿ ದಯವಿಟ್ಟು ಬಂದು ಇದಕ್ಕೆ ಭಾಗವಹಿಸಿ ತಮ್ಮ ಒಂದು ಏನು ಗದಗ, ವಿಶೇಷವಾಗಿ ಗದಗ ಯಾವ ರೀತಿ ಬದಲಾವಣೆ ಆಗ್ಬೇಕಂತೇಳಿ ಈ ಸಂವಾದ ಮೂಲಕ ತಮ್ಮ ಸಲಹೆಯನ್ನು ನೀಡಬೇಕು. ರಾಜಕೀಯೇತರ ವಿಷಯವನ್ನು ಮಾಡ್ತಕ್ಕಂಥದ್ದು ಇದರಲ್ಲಿ ಇರ್ಬೋದು. ಇದರಲ್ಲಿ ಯಾವುದೂ ಜೈಕಾರ ಘೋಷಣೆ ಕೂಗುದಾಗಿದ್ರು ಏನೂ ಇರೋದಿಲ್ಲ. ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೆಸ್ಕೊಡೋಕ್ಕೆ ನಿಮ್ಮಿಂದ ಸಾಧ್ಯ. ಬನ್ನಿ, ನಾವೆಲ್ಲರೂ ಕೂಡ ಬೊಮ್ಮಾಯಿಯವ್ರ ಜೊತೆಗೆ ನಮ್ಮ ಕಲ್ಪನೆಗಳು, ನಮ್ಮ ಚಿಂತನೆಗಳು, ನಮ್ಮ ಕನಸುಗಳನ್ನು ಹಂಚ್ಕೊಳ್ಳೋಣ.
ಕನಸುಗಳು.
ಅವರಿಂದ ಅದ್ಭುತವಾದ ಒಂದು ಉತ್ತರದ ಜೊತೆಗೆ ಅವರು ಖಂಡಿತವಾಗ್ಲೂ ಗ್ಯಾರಂಟಿವಾಗಿ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಬದಲಾವಣೆಗೆ ಇರ್ತಾರೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ರಿಗೂ ತಮ್ಮ ವಾಹಿನಿಯ ಮೂಲಕ ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಮಾಡ್ತೀನಿ.
ಎಸ್, ಇದುವರೆಗೆ ಅನಿಲ್ ಮೆಣಸಿನಕಾಯಿ ಅವರ ಮಾತುಗಳನ್ನು ಕೇಳಿದಿರಿ. ಹೊಸ ಚಿಂತನೆಗೆ, ಹೊಸ ವ್ಯವಸ್ಥೆಗೆ ಅವರು ಹೆಸರು. ಸೊ ಹಾಗಾಗಿ ಇದು ಯಾಕೆ ಇದನ್ನು ಮಾಡಿದ್ದಾರೆ ಅಂದರೆ ಅವರ ಮಾತಿನಲ್ಲಿ ಗೊತ್ತಾಗುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು. ಅವರು ಮಾಡುವ ಆದೇಶಗಳಿಗೆ ಜನಪ್ರತಿನಿಧಿಗಳು ತಲೆಬಾಗಿ ಕೆಲಸ ಮಾಡಬೇಕು. ಅವರು ಜನಸೇವಕರು. ಮಂತ್ರಿಗಳು, ಸಚಿವರು, ಶಾಸಕರು, ಸಂಸದರು ಅಂದ ತಕ್ಷಣ ದೊಡ್ಡ ಇದು ಅಲ್ಲ, ಜನಸೇವಕರು. ಇದು ಜನಪ್ರತಿನಿಧಿ ಅಂದರೆ ಜನಪರ ಸರ್ಕಾರ. ಇದು ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ. ಸೊ ಹಾಗಾಗಿ ಒಬ್ಬ ವ್ಯಕ್ತಿ ಹೊಸದಾಗಿ ಈ ಕ್ಷೇತ್ರಕ್ಕೆ ಬಂದು ಸ್ಪರ್ಧೆ ಮಾಡಿದಾಗ ಈ ಕ್ಷೇತ್ರದ ಅಭಿವೃದ್ಧಿ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಸಮಸ್ಯೆಗಳಿದೆ, ಕೆಲವೊಂದು ಜ್ವಲಂತ ಸಮಸ್ಯೆಗಳು ನಮ್ಮಲ್ಲಿದೆ. ಕುಡಿ ನೀರಿರ್ಬೋದು, ರಸ್ತೆಗಳಿರ್ಬೋದು, ಜೊತೆಗೆ ಉದ್ಯೋಗ. ನಮ್ಮಲ್ಲಿರುವ ಹೆಣ್ಮಕ್ಳು, ಯುವತಿಯರೆಲ್ಲ ಪಾಪ ಇಂಜಿನಿಯರ್ ಆದರೆ ಬೆಂಗಳೂರು ಸೈಡ್ ಹೋಗ್ತಾರೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ. ಆರ್ಥಿಕ ಒಂದು ಬೇಕಲ್ಲ, ಉತ್ಪನ್ನ ಉತ್ಪಾದನೆ ಇವೆಲ್ಲ ವ್ಯವಸ್ಥೆ.
ಅದರ ಜೊತೆಗೆ ನಾನಷ್ಟು ಸಾಕಷ್ಟು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಕೈಗಾರಿಕವಾಗಿ, ಜೊತೆಗೆ ಮುಖ್ಯವಾಗಿ ಹೇಳಿದ್ದವರು ಕ್ರೀಡೆ, ಇವೆಲ್ಲ ಒಂದು ವ್ಯವಸ್ಥೆ. ಬಹಳಷ್ಟು ಮಾತಾಡ್ತಾರೆ ಜನ ಕಟ್ಟೆ ಮೇಲೆ ಕೂತ್ಕೊಂಡು. ಆದರೆ ನಾಳೆ ಬಂದು ಭಾಗವಹಿಸುವಂಥ ಕಾರ್ಯಕ್ರಮ ನಿಮ್ಮ ಜನಪ್ರತಿನಿಧಿ ಅವ್ರ ಭಾವನೆಗಳು, ನಿಮ್ಮ ಭಾವನೆಗಳು ಸ್ಪಂದನೆ ಆಗಬೇಕು. ನಿಮ್ಮ ಸಮಸ್ಯೆಗಳಿಗೆ ಅವರು ಪರಿಹಾರ ಕಂಡುಕೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಈಗಲೇ ಅದನ್ನು ಏನು ಅಂದರೆ ಪ್ರಿಕಾಷನರಿ ಮೇಜರ್ ಅಂತ ತಗೋತಾರೆ. ಇದು ಪೂರ್ವ ಸಿದ್ಧತೆ ಇದು. ನಾಳೆ MP ಆದಮೇಲೆ, ಮಂತ್ರಿ ಆದಮೇಲೆ, ಇನ್ನೇನೋ ಆದಮೇಲೆ ಅವ್ರು ಬಂದು ಸಮಸ್ಯೆ ಕೇಳಿ ಮತ್ತೆ ಅದಕ್ಕೆ ಪರಿಹಾರ, ಅದಕ್ಕೆ ಟೈಮ್ ಹೋಗುತ್ತೆ. ಸೊ ಅಡ್ವಾನ್ಸ್ ಆಗಿ ಅವ್ರು ಪ್ರಿಪೇರ್ ಮಾಡಿದ್ದಾರೆ, ಅವರನ್ನು ತಯಾರು ಮಾಡ್ತಾ ಇದ್ದಾರೆ. ನಮ್ಮ ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇಂತಿಂಥವಿದಾವೆ, ಇವುಗಳಿಗೆ ನೀವು ಪರಿಹಾರ ಕೊಡಬೇಕು, ಅದಕ್ಕೆ ಭರವಸೆಯಾಗಿ ನಿಲ್ಲಬೇಕು, ಬದುಕು ಬದಲಾವಣೆ ಆಗಬೇಕು, ಇದೇ ಜೀವನ ಸಾಗ್ತಾ ಇದೆ. ಸೊ ಹೊಸ ಹೆಜ್ಜೆ ನಾವು ಹಾಕಬೇಕಾಗಿದೆ, ಅದಕ್ಕೆ ನಾವು ಗೆಜ್ಜೆ ಕಟ್ಟಿ ನಿಂತಿದ್ದೇವೆ. ಸೊ ನಿಮ್ಮ ಬಲ ಬೇಕು, ಅದಕ್ಕೆ ನಮ್ಮ ಒಲವಿದೆ. ಸೊ ಹಾಗಾಗಿ ಸಂವಾದ ನಾವು ನಡೆಸ್ತಾ ಇದ್ದೇವೆ. ಆ ಸಂವಾದಕ್ಕೆ ಮುಖ್ಯವಾಗಿ ಒಪ್ಕೊಳ್ಳೋದಿಲ್ಲ ಕೆಲವು ಅಭ್ಯರ್ಥಿಗಳು, ಒಪ್ಕೊಳ್ಳೋದೇ ಇಲ್ಲ. ಸಂವಾದದಲ್ಲಿ ಏನೇನೋ ಕೇಳ್ತಾರೆ, ಎಲ್ಲಿ ಬರೋದು, ಯಾಕೆ ಕೆಟ್ಟಾಗೋದು, ಏನು ಭರವಸೆ ಕೊಡೋದು, ಅಧಿಕಾರ ಇಲ್ಲ, ಏನಿಲ್ಲ ಅಂತ. ಆದರೆ ಮಾಜಿ CM ಅವರು ನೇರವಾಗಿ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಏನು ಗೊತ್ತಾ? ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಸ್ಪಂದನೆ ಮಾಡುವಂಥ ಮನೋಭಾವನೆ ನನ್ನಲ್ಲಿದೆ, ನಾನು ನಿಮ್ಮ ಭರವಸೆ ನಾಯಕನಾಗಿ ನಿಲ್ತೇನೆ, ಜನಪರ ಸೇವಕನಾಗಿ ಬರ್ತೇನೆ ಅನ್ನುವಂಥ ಒಂದು ಭರವಸೆ ಇದರ ಮೇಲೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾಳೆ ಬಹುತೇಕ ಅಂದರೆ ಶನಿವಾರ 20-4-2024 ಬೆಳಗ್ಗೆ 11 ಗಂಟೆಯಿಂದ APMC ಆವರಣದಲ್ಲಿರುವಂಥ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಜನತಾ ಸಂವಾದ ಸದನ ನಡೀತಿದೆ. ಅಲ್ಲೊಂದು ಸಮಿತಿ ಇರುತ್ತೆ, ಸೊ ಅಲ್ಲೆಲ್ಲ ವ್ಯವಸ್ಥೆ ಇರುತ್ತೆ. ಪ್ರಾಂಜಲ ಮನಸ್ಸಿಂದ ಪ್ರಾಮಾಣಿಕವಾಗಿ ಗದಗ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಪರ ಚಿಂತನೆಯೊಂದಿಗೆ ಸಾರ್ವತ್ರಿಕ ಬದುಕಿನಲ್ಲಿ ಬದಲಾವಣೆ ತರುವುದು, ಇದು ವೈಯಕ್ತಿಕ ಅಲ್ಲ. ಸಾರ್ವತ್ರಿಕ ಬದಲಾವಣೆ ಅಂತಂದ್ರೆ ವೈಯಕ್ತಿಕ ಆಗೇ ಆಗುತ್ತೆ. ಸೊ ಹಾಗಾಗಿ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದನೆ ಆಗುವಂಥ ಕೆಲಸ ಆಗಬೇಕು. ಸೊ ಇಂಥದ್ದು ನನ್ನ ಹತ್ರ, ಯಾಕಂದ್ರೆ ಹೊಸ ಯುವಕರಿದ್ದಾರೆ, ಯುವತಿಯರಿದ್ದಾರೆ, ಆಮೇಲೆ ಹಿರಿಯರಿದ್ದಾರೆ, ಅವರೆಲ್ಲ ವಿಚಾರಗಳಿರ್ತವೆ, ಯಾರ ಹತ್ರ ಹೇಳಬೇಕು, ಕೇಳೋರು ಯಾರು? ಸೊ ನಾಳೆಗೆ ಅವಕಾಶ ಸಿಕ್ಕಿದೆ, ಇಂಥ ಅವಕಾಶವನ್ನು ಅನಿಲ್ ಮೆಣಸಿನಕಾಯಿ ಅವರು ನಿಮ್ಮ ಎದುರಿಗೆ ತಂದಿಟ್ಟಿದ್ದಾರೆ. ಸೊ ಅದರ ಸದ್ಬಳಕೆ ಆಗಬೇಕು, ಉತ್ತಮವಾದಂಥ ರೀತಿಯಲ್ಲಿ ಸಂವಾದ ನಡೀಬೇಕು. ಪ್ರತಿಯೊಂದು ಪ್ರಶ್ನೆಗಳನ್ನು ಕೇಳಿದಾಗ ನಮ್ಮ ಪ್ರಬುದ್ಧತೆ ಪ್ರದರ್ಶನ ಆಗಬೇಕಲ್ಲಿ, ಅಭಿವೃದ್ಧಿ ಪರ ಚಿಂತನೆಯ ಪ್ರಬುದ್ಧತೆ ಇರಬೇಕಲ್ಲಿ. ಸೊ ಬಸವರಾಜ್ ಬೊಮ್ಮಾಯಿ ಅವರೇ ಇದಿಷ್ಟು ಟ್ಯಾಲೆಂಟೆಡ್ ಕ್ಷೇತ್ರ ಅಲ್ಲ ಅಂತ ಅವರೇ ಒಂಥರ ಆಶ್ಚರ್ಯ ಆಗಬೇಕು, ಅದಕ್ಕೆ ಅವರೇ ಸ್ಪಂದನೆ ಮಾಡಬೇಕು. ಇನ್ನಷ್ಟು ಹುರುಪಿನಿಂದ, ಹುಮ್ಮಸ್ಸಿನಿಂದ ಅವರು ಸ್ಪಂದನೆ ಮಾಡಲಿಕ್ಕೆ, ನಿಮ್ಮ ಏನು ಸಮಸ್ಯೆಗಳನ್ನು ಕೇಳಲಿಕ್ಕೆ ಇನ್ನೂ ಸಮಯ ಕೊಡಬೇಕು. ಆ ರೀತಿ ನಿಮ್ಮ ಸಂವಾದ ಇರಲಿ ಅನ್ನುವಂಥ ಮಾತುಗಳನ್ನು ಅವ್ರು ಹೇಳಿದ್ರು. ರಾಜಕೀಯೇತರ, ಪಕ್ಷಾತೀತ, ಜಾತ್ಯತೀತ ಅತ್ಯುತ್ತಮವಾದಂಥ ಒಂದು ವೇದಿಕೆ ಅದು ನಿಮ್ಮದು, ನಿಮಗೋಸ್ಕರ. ಆ ಆ ವೇದಿಕೆಯನ್ನ, ಆ ಸದನವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥ ಮನೋಪ್ರವೃತ್ತಿಯೊಂದಿಗೆ ನಾಳೆ ಬನ್ನಿ ಅನ್ನುವಂಥ ಮಾತುಗಳನ್ನು ನಮ್ಮ ಚಾನಲ್ ಮೂಲಕ ನಿಮ್ಗೆ ಹೇಳಿದ್ದಾರೆ. ನಮ್ಮ ಚಾನಲ್ಗೆ ಸಮಯ ಕೊಟ್ಟು ಅವರು ಮಾತನಾಡಿದ್ದಾರೆ. ಆಸ್ಕ್ ನ್ಯೂಸ್ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ sir.
Thank you, thank you.